ಎಲ್ಲರಿಗೂ ನಮಸ್ಕಾರ. Vishruth Agro Industries Kundapura. ನಾವು ಫಿಶ್ ಬೇಸ್ಡ್ ಫರ್ಟಿಲೈಸರ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ. ಹಾಗೆ ಎಲ್ಲ ಸೊಸೈಟಿಗಳು ಮತ್ತು ಎಫ್ ಪಿ ಒಗಳಿಗೆ ನಾವು ಸೇಲ್ಸ್ ಮಾಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಆ, ತೀರ್ಥಹಳ್ಳಿ ತಾಲೂಕಿನಲ್ಲಿರುವಂತಹ ಕೋಣಂದೂರು ಆ, ಭಾಗದಲ್ಲಿ ಒಬ್ರು ರೈತರು ನಮ್ಮ ಪ್ರಾಡಕ್ಟ್ ಅನ್ನ ಬಳಸಿದ್ದಾರೆ. ಅವರ ಹತ್ರ ನಾವು ಮಾಹಿತಿ ತಿಳ್ಕೊಳಕ್ ಬಂದಿದ್ದೀವಿ. ಅವ್ರಿಗೆ ಏನ್ ಅನ್ಸಿದೆ, ಹಾಕಿ ಯಾವ ತರ ಬಳಕೆ ಮಾಡ್ಕೊಂಡ್ರು ಅಂತ ಹೇಳಿ ಅವರನ್ನ ಮಾತಾಡ್ಸೋಣ. ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ಕಾರ. ಮಂಜುನಾಥ್ ಶೆಟ್ಟಿ ಅಂತ, ಕೋಣಂದೂರು.
ಹಾ.
ಕೋಣಂದೂರಿಂದ ಒಳಗೆ ಕೋಲಿಗೆ ಅಂತ ಗ್ರಾಮ ಅಂತ ಬರುತ್ತೆ.
ಓಕೆ, ಇದು ಎಷ್ಟು ಅಡಿಕೆ ಗಿಡ ಇದೆ?
ಇದು ಈಗ ಬೇಸಾಯ, ನಿಮ್ಮ ಬೇಸಾಯ ಪ್ರೋಮ ಹಾಕಿ ಮಾಡಿದ್ದು ಒಂದು ಎಕರೆ ನಾನ್ನೂರು ಮರದ ಬೇಸಾಯ.
ಓಕೆ, ನಾನ್ನೂರು ಮರಕ್ಕೆ ಹಾಕಿದ್ದೀರಾ.
ಅದ್ರ ಮಧ್ಯೆ ಮಧ್ಯೆ ಸಸಿಗಳು. ಹಾಂ, ಹೌದು.
ಓಕೆ ಓಕೆ ಸೊ ಯಾವ್ದೆಲ್ಲ ಗೊಬ್ಬರ ಹಾಕಿದ್ರಿ?
ಎಲ್ಲ ಮೂರು ವೆರೈಟಿನ ಸೇರಿಸಿ ಮುಕ್ಕಾಲು ಮುಕ್ಕಾಲು ಕೆ ಜಿ ಹಾಕಿದ್ದೀವಿ ನಾವು ಅದಕ್ಕೆಲ್ಲ.
ಹ್ಮ್ ಓಕೆ.
ಇನ್ನು ಫಸ್ಟ್ಲಿಗೆ ಹಾಕಿದಷ್ಟೇ ಈಗ ಚೂರು ಹಸಿರು ಕಾಣ್ತಿದೆ, ಇನ್ನೊಂದು ತಿಂಗಳು ಬಿಟ್ಟರೆ ಗೊತ್ತಾಗುತ್ತೆ ಅಂತ ಯೋಚನೆ ನಂದು.
ಹ್ಮ್ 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 ಓಕೆ, ಅಂದ್ರೆ ಇಷ್ಟು ವರ್ಷ ನೀವು ಅಡಿಕೆ ಕೃಷಿ ಮಾಡ್ತಾ ಬಂದಿದ್ದೀರಾ.
ಹೌದೌದು,
ಸೊ ಸುಮಾರು ಗೊಬ್ಬರಗಳನ್ನ ಬಳಕೆ ಮಾಡಿರ್ತೀರ.
ಹಾಂ, ಬಳಕೆ ಮಾಡಿದ್ದೆ. ಹೌದು
ಬಟ್ ಇದು ಹಾಕ್ದಾಗ ಹದಿನೈದು ದಿವಸದಲ್ಲಿ ಹದಿನೈದು ಇಪ್ಪತ್ತು ದಿವಸದಲ್ಲಿ ರಿಸಲ್ಟ್ ಗೊತ್ತಾಗುತ್ತೆ ಅಂತ ಬೇರೆ ರೈತರನ್ನ ಮಾತಾಡ್ಸಿದಾಗ ನಮ್ಗೆ ಹೇಳ್ತಾರೆ.
ಅಂತ. ಹಾಂ,
ನಿಮ್ಗೆ ಎಷ್ಟು ದಿವಸದಲ್ಲಿ ಇದು ಗೊತ್ತಾಯ್ತು ಸರ್?
ಅದು ಇನ್ನೂ ಹಸಿರು ಕಾಣ್ತಿದೆ ಈ ಸರಿ.
ಹ್ಮ್
ಈ ಚುಕ್ಕಿ ರೋಗ ಬಂದಿತ್ತಲ್ಲ, ಈ ಚುಕ್ಕಿ ರೋಗ ಎಲ್ಲ ಹಸಿರು ಕಾಣ್ತಿದೆ ಅಲ್ಲೆಲ್ಲ.
ಹ್ಮ್ ಹ್ಮ್
ಇನ್ನೊಂದು ಹೆಡೆ ಬಂದಾಗ ಗೊತ್ತಾಗ್ತದೆ. ಇನ್ನೊಂದು ಹೆಡೆ ಬಂದ್ರೆ ಕರೆಕ್ಟ್ ಇನ್ನೊಂದು ತಿಂಗಳು ಕರೆಕ್ಟ್ ಗೊತ್ತಾಗ್ಬಿಡ್ತು ಏನಂತ ಪ್ರೊಸೆಸ್.
ಹ್ಮ್ ಹ್ಮ್ ಹ್ಮ್
ಈಗ ಗೊತ್ತಾಗ್ತಿದೆ ಹಸಿರು ಬರ್ಬೋದು ಅನ್ಸುತ್ತೆ.
ಹ್ಮ್ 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 ಓಕೆ ಓಕೆ ಹಾಂ ಹಾಂ ಹಾಂ
ಎಲ್ಲ ಹೆಡೆ ಬಂದಿದೆ ಕಾಣುತ್ತಲ್ಲ ನಿಮ್ಮಲ್ಲೇ, ನೋಡಿ ಹೊಸ ಹೆಡೆ ಬಂದಿದೆಲ್ಲ, ಆ ರೀತಿ ಆ ರೀತಿ ಬರ್ತಾ ಇದೆ. ಕಿತ್ತು ಬರುತ್ತೆ, ಇನ್ನು ಕಿತ್ತು ಬರ್ಬೇಕು ಈಗ. ಅವಾಗ ಕರೆಕ್ಟ್ ಇನ್ನೊಂದು ತಿಂಗಳು ಕರೆಕ್ಟ್ ಗೊತ್ತಾಗುತ್ತೆ ಅಂತ ಯೋಚನೆ.
ಓಕೆ, ಸರಿ ಸರ್. ಸೊ ಬೇರೆ ರೈತರಿಗೂ ಇದ್ರ ಬಗ್ಗೆ ತಿಳಿಸ್ಕೊಡಿ.
ಅದೇ ಎಲ್ ಹಾಂ ಎಲ್ಲದೂ ಹಾಕ್ತಾರಲ್ಲ, ಇದು ಇದೊಂದು ಸರಿ ಟ್ರಯಲ್ ಮಾಡಿಬಿಟ್ರೆ ನೋಡ್ರೆ ಗೊತ್ತಾಗುತ್ತಲ್ಲ ನಿಮ್ಗೆ ಯೋಚನೆ, ನಿಮ್ಮ ಯೋಚನೆ ಗೊತ್ತಾಗುತ್ತಲ್ಲ.
ಓಕೆ ಸರ್.
ಒಂದ್ಸರಿ ಕ್ಲೀನ್ ಹಾಕಿ ಗೊತ್ತಾಗುತ್ತಲ್ಲ.
ಓಕೆ.
ಹಾಕೋದು ಕ್ಲೀನ್ ಹಾಕ್ಬೇಕು ಮಾತ್ರ.
ಹ್ಮ್
ಒಂದು ಮರಕ್ಕೆ ಒಂಚೂರು ಹಾಕೋದು, ಒಂದು ಮರಕ್ಕೆ ಒಂದ್ಸಲ ಅವ್ರು ನೀವು ಕಂಪ್ನಿ ಏನು ಪ್ರೊಸೆಸ್ ಮಾಡಿರ್ತಾರೆ ಆ ರೀತಿ ಹಾಕ್ಬೇಕು. ಅದು ಬಿಟ್ಟು ಸ್ವಲ್ಪ ಕಡಿಮೆ ಮಾಡಿ ಹತ್ತು ಮರಕ್ಕೆ ತಂದ್ಕೊಂಡು ಇಪ್ಪತ್ತು ಮರಕ್ಕೆ ಹಾಕ್ರೆ ಆಗಲ್ಲ. ಹತ್ತು ಮರಕ್ಕೆ ಹತ್ತು ಮರಕ್ಕೆ ಹಾಕ್ಬೇಕು.
ಹೌದು ಹೌದು
ಆದ್ರೆ ಹತ್ತು ಮರದ ಹನ್ನ ಎಂಟು ಮರ ಒಂಬತ್ತು ಮರ ಚೇಂಜ್ ಮಾಡಿದ್ರೆ ತೊಂದ್ರೆ ಇಲ್ಲ. ಹತ್ತು ಮರಕ್ಕೆ ಐದು ಮರಕ್ಕೆ ಮಾಡ್ರೆ ಹೆಚ್ಚು ಕಡಿಮೆ ಆಗುತ್ತೆ.
ತಂದು ಹ್ಮ್ ಹೌದು, ನೀವು ಎಷ್ಟು ಹಾಕಿದ್ದೀರಾ ಸರ್ ಮನೆಗೆ?
ಆವಾಗ ಕಂಪ್ನಿಗೆ ಹೆಸರು ಹಾಳು, ಅವ್ರದ್ದು ಫಸಲು ಕಾಣಲ್ಲ. ನಾವು ನಾನ್ನೂರು ಮರ ಎಲ್ಲ ಮುಕ್ಕಾಲು ಮುಕ್ಕಾಲು ಕೆ ಜಿ ಹಾಕಿದ್ದೀವಿ ಮೂರು ಸೇರಿ.
ಓಕೆ, ಸರಿ ಸರ್. ಓಕೆ, ಅದೇ ಸೊ ಇಷ್ಟೊತ್ತು ನಿಮ್ಮ ಅಂಚ ಅಂದರೆ ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದ ಸರ್ ನಿಮಗೆ. ಹಾಗೆ ಬೇರೆ ರೈತರಿಗೂ ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಹೇಳ್ತೀನಿ. ನಮಸ್ಕಾರ.
ನಮಸ್ಕಾರ.
ಸೊ ಪ್ರೀತಿಯ ರೈತ ಬಾಂಧವರು, ಇವರು ಸಹ ಬಳಸ್ಕೊಂಡಿದ್ದಾರೆ. ಇವರು ಹೇಳೋದು ಅಂತ ಹೇಳಿದ್ರೆ ಹದಿನೈದು ಇಪ್ಪತ್ತು ದಿವಸದಲ್ಲಿ ಅವ್ರ ವ್ಯತ್ಯಾಸ ಗಮನಿಸಿದ್ದಾರೆ. ಮತ್ತೆ ಇವ್ರು ಎಲೆ ಚುಕ್ಕೆ ರೋಗ ಏನ್ ಆ ತರ ಬಂದಿತ್ತು ಅದೆಲ್ಲವೂ ಅಂದ್ರೆ ಕ್ಲಿಯರ್ ಆಗಿ ಅವ್ರಿಗೆ ಹೊಸ ಚಿಗುರು ಹುಟ್ತಾ ಇದೆ. ಅದು ಇನ್ನೊಂದು ತಿಂಗಳು ಹೋದ್ರೆ ಫುಲ್ ಫ್ಲೆಡ್ಜ್ ಆಗಿ ನನಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಸಿರು ಅನ್ನೋದು ಕಾಣಿಸ್ಕೊಂತಾ ಇದೆ. ಸೊ ಇದು ನಿಧಾನ ಆಗಿ ಕ್ಲಿಯರ್ ಆಗ್ತಾ ಬರ್ತಾ ಇದೆ. ಈಗ ಮೇಜರ್ ಆಗಿ ಅಡಿಕೆ ಬೆಳೆಗಾರರಿಗೆ ಕಾಣಿಸ್ಕೊಂತಾ ಇರೋದು ಶೃಂಗೇರಿ, ಕೊಪ್ಪ, ನಿಮ್ಮ ಈ ಶಿವಮೊಗ್ಗ ಭಾಗದಲ್ಲಿ ಎಲೆ ಚುಕ್ಕೆ ರೋಗ ಆಗಿರ್ಬೋದು, ಹಳದಿ ರೋಗ ಮೇಜರ್ ಅಡಿಕೆ ಬೆಳೆಗಾರ ಬೆಳೆಗಾರರಿಗೆ ತೊಂದರೆ ಕೊಡ್ತಾ ಇರುವಂತದ್ದು. ಸೊ ಅದನ್ನ ಕಂಟ್ರೋಲ್ ಮಾಡುವಂತ ಶಕ್ತಿ ನಮ್ಮ ಗೊಬ್ಬರಕ್ಕಿದೆ. ದಯವಿಟ್ಟು ಎಲ್ಲರೂ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.